ಹೊಸ ಮಾಡಲು ರೈತರಿಗೆ ಮೈ ಕೈ ನೋವಾಗದಂಗೆ ಹಗುರವಾಗಿ ಕೆಲಸ ಮಾಡ ಆಯಾಸ ಆಗದಂಗೆ ಮಾಡೋದಕ್ಕೋಸ್ಕರ Suspension ಮಾಡಲ್ಲ ನಾವು ಇವತ್ತು ನಿಮ್ಗೆ.
ಆಯಾಸವಿಲ್ಲದೆ. ಸರ್, ಈಗ ಹೊಸ ಮಾಡೆಲ್ ಯಾವ ತರ ಸರ್ ನಿಮ್ಗೆ ಹೆಲ್ಪ್ ಆಗಿದೆ?
ಹೊಸ ಮಾಡಲ್ ಅಂದ್ರೆ ಸರ್ ಇದು ಶೇಕ್ ಅಬ್ಸರ್ವ್ ಕೊಟ್ಟಾರೆ ಈ ತರ.
ಹಾ ಹಾ
ಆ ಶೇಕ್ ಅಬ್ಸರ್ವ್ ಇಂದ ನಮಗೆ ಕೈ ಯಾವ ನೋವಾಗಲ್ಲ,
ಸರ್ ಗುಣಮಟ್ಟ ಇದರಲ್ಲಿ?
ಸರ್ ಜಪಾನ್ ಟೆಕ್ನಾಲಜಿ ನಾವು ಕಾರ್ಬೊರೇಟರ್ ಹಾಕ್ಸಿದೀವಿ.
Okay
air filter ಕೂಡ ಅದೇ ಟೆಕ್ನಾಲಜಿ ಇರುತ್ತೆ.
okay
ಮತ್ತೆ ಟ್ಯಾಂಕು ನಿಮ್ಗೆ ಇಂಜಿನ್ ತುಂಬಾನೇ ಕ್ವಾಲಿಟಿ ಇರುತ್ತೆ. ಅದಾದ್ಮೇಲೆ ನಿಮಗೆ ಸಾಲಿಡ್ ಟೈರ್ ನ ಹಾಕ್ಸಿದೀವಿ ಸರ್.
ಓ
ಎಲ್ಲ ನಿಮಗೆ ಟೂ ಫೀಟ್ ಕುಂಟೆ ಆಗಿರ್ಬೋದು, ಮತ್ತೆ ರಾಗಿಯಲ್ಲಿ ಜೋಳದಲ್ಲಿ ಎಡೆ ಕುಂಟೆ ಹೊಡಿಲಿಕ್ಕೆ ಯೂಸ್ ಮಾಡ್ತಾರೆ ಸರ್ ಇದು ತುಂಬಾನೇ.
ಓಕೆ ಓಕೆ
ಇದಕ್ಕೆ ಗೇಜ್ ವೀಲು ಇದೆಲ್ಲ ಅದೇನೇ ವೈಬ್ರೇಷನ್ ಬಂದ್ರು ಕೂಡ ಕೆಳಗಡೆ ಕೆಳಗಡೆನೆ ಹೋಗ್ಬಿಡುತ್ತೆ ನಿಮ್ಗೆ. ಆರಾಮ್ಸೆ ಆಗಿ ಆರಾಮ್ಸೆ ಫುಲ್ ಆರಾಮ್.
ಆರಾಮಾಗಿ ಕೆಲಸ ಮಾಡ್ಬೋದು.
ಮಹಿಳೆಯರನ್ನ ಮಾಡ್ಬೋದು, ಎಲ್ಲಾರು ಮಾಡ್ಬೋದು.
ಹೌದು, ಎಲ್ಲ ಎಲ್ಲಾರು ಪ್ರತಿಯೊಬ್ರು ಹೊಡಿಬೋದು, ಮಕ್ಕಳಿಂದ ಹಿಡಿದು ಎಲ್ಲಾರು ಹೊಡಿಬೋದು.
ಆಫರ್ ಇರುತ್ತೆ, ಗ್ಯಾರಂಟಿ ಇರುತ್ತೆ, ವಾರಂಟಿ ಇರುತ್ತೆ. ಹೇಳಲಿಕ್ಕೆ ಅವಶ್ಯಕತೆ ಇರತಕ್ಕಂಥವ್ರು ಪವರ್ ವಿಡರ್ನ ಖರೀದಿ ಮಾಡಿ.
ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮ್ ಜೊತೆ ಬ್ರದರ್ ಇದಾರೆ. ಇವತ್ತು ಕಡೂರಲ್ಲಿ ಇದ್ದೀನಿ ನಾನು, ಆ ಶ್ರೀರಾಮ್ ಅಗ್ರಿಕೇರ್ ಶಾಪ್ ಅಲ್ಲಿ ಇದ್ದೀನಿ ನಾನು. ತುಂಬಾ ಜನ ಕೇಳ್ತಾ ಇದ್ದಾರೆ ಸರ್, ನಮ್ಗೆ ಪವರ್ ವಿಡರ್ ಅಂತಂದ್ರೆ ತಗೋತೀವಿ ನಾವು, ತುಂಬಾ ಮೈ ಕೈ ನೋವಾಗುತ್ತೆ, ಕೆಲಸ ಮಾಡಕ್ ಆಗಲ್ಲ, ನೀವೆಲ್ಲ ಹೇಳ್ತೀರಾ ಅಂತ ಹೇಳಿ ತುಂಬಾ ಜನ ಅಂತಿರ್ತಾರೆ. ಸೊ ಇವಾಗ ಏನಂತಂದ್ರೆ ಹೊಸ ಮಾಡೆಲ್ ಪವರ್ ವಿಡರ್ ನಿಮ್ಗೆ ಮಾರ್ಕೆಟ್ ಅಲ್ಲೂ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ ಅವರು.
ಹೌದು
ಸೊ Suspension ಮಾಡಲ್ ಅಂದ್ರೆ ಇಲ್ಲಿ ನೋಡಿ ಕೆಳಗಡೆ ಕಾಣ್ತಾ ಇದೆ ಅಂದ್ರೆ, ಸೊ ಕೆಲಸ ಮಾಡುವಾಗ ಆಯಾಸವಿಲ್ಲದೆ ಕೆಲಸ ಮಾಡಿ. ಅಂದ್ರೆ ಈಗ ಒಂದು ಬೈಕಿಗೆ ಯಾವ ತರ Suspension ಕೊಟ್ಟಿರ್ತಾರೆ, ಕಾರಿಗೆ ಯಾವ ತರ ಕೊಟ್ಟಿರ್ತಾರೆ ಅಂದ್ರೆ ನೀವು ಎಲ್ಲೇ ಹೋಗಿ ನೀವು ಕೆಳಗಡೆ ತೆಗ್ಗಿಗೆ ಏನೇ ಆದ್ರೂ ಯಾವ ತರ Suspension ವರ್ಕ್ ಆಗುತ್ತೆ, ಅದೇ ತರ ರೈತರು ಕೆಲಸ ಮಾಡಕ್ ಏನಕ್ಕೆ ಏನಂದ್ರೆ ಆರಾಮಾಗಿ ಇದನ್ನ ಕೆಲಸ ಮಾಡ್ಬೋದು ಅಂತ. ಅಂದ್ರೆ ಆಯಾಸ ಇಲ್ಲಾರ್ದೆ ಕೆಲಸ ಮಾಡ್ಬೋದು. ಅಂದ್ರೆ ಏಜ್ ಆದವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಅಂತವ್ರಿಗೆ ಏನಂತಂದ್ರೆ ಪ್ರತಿಯೊಬ್ಬರು ಗುಣಮಟ್ಟ ಮತ್ತು ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, Suspension ಮಾಡಲಿದೆ ಅಂತ.
ಸರ್.
ಸರ್ ಈಗ
ಮತ್ತೆ ಯೂಶುವಲ್ ಆಗಿ ಯೂಸ್ ಮಾಡೋ ರೈತರು ಕೂಡ ಇವತ್ತು ಒಂದ್ ಗಂಟೆ ಹೊಡೆಯೋ ನಾಳೆ ಎರಡ್ ಗಂಟೆ ಮೂರ್ ಗಂಟೆ ಹೊಡಿಬೇಕು ಸರ್.
ಹ್ಮ್ ಓಕೆ,
ಇವತ್ತು ನಮಸ್ತೆ, ನನ್ನ ಹೆಸರು Anil ಅಂತೇಳಿ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಶ್ರೀರಾಮ ಅಗ್ರಿಕೇರ್ ಕಡೂರು. ಆಗ್ಲೇ ನಮ್ಮ ವೀಕ್ಷಕರು ನಮ್ಮನ್ನ ನೋಡಿದ್ದಾರೆ, ನಮ್ಮ ಬಗ್ಗೆ ಪರಿಚಯ ಇದೆ. ಈಗ ಹೊಸದಾಗಿ ನಿಮ್ಮನ್ನ ಈ ಮತ್ತೆ ನಿಮ್ಮನ್ನ ನಮ್ಮ ಅಂಗಡಿಗೆ ಕರ್ಕೊಂತಾ ಇರೋದು, ನಮ್ಮ ಆ ಹೊಸ ಮಾಡೆಲ್ ನ ನಿಮ್ ಚಾನಲ್ ಮುಖಾಂತರ ನಾವು ಪರಿಚಯ ಮಾಡ್ತಿರೋದು ತುಂಬಾ ಖುಷಿ ಅನಿಸ್ತಿದೆ.
ಹೊಸ ಮಾಡೆಲ್ ಪವರ್ ವಿಡರ್ ಸರ್ ಇದು,
ಹೌದು ಹೌದು ಸರ್, ಹೊಸ ಮಾಡೆಲ್ ರೈತರಿಗೆ ಮೈ ಕೈ ನೋವಾಗದಂಗೆ ಹಗುರವಾಗಿ ಕೆಲಸ ಮಾಡ ಆಯಾಸ ಆಗದಂಗೆ ಮಾಡೋದಕ್ಕೋಸ್ಕರ Suspension ಮಾಡಲ್ಲ ನಾವು ಇವತ್ತು ನಿಮ್ಗೆ.
ಆಯಾಸವಿಲ್ಲದೆ. ಓಕೆ, Suspension ಮಾಡಲ್ಲ
ಆ ಇದು ಚಾನಲ್ ಮುಖಾಂತರ ನಾವು ನಿಮ್ಮ ಚಾನಲ್ ಮುಖಾಂತರ ನಾವು ಇವತ್ತು ಹೊಸದಾಗಿ ಲಾಂಚ್ ಮಾಡ್ತಾ ಇರೋದು
ಸರ್. ಈಗ ಯಾವ ತರ ಸರ್ ಇದ್ರ ಗುಣಮಟ್ಟ ಯಾವ ತರ ಇದೆ? ಏನಾದ್ರು ಆಫರ್ ಕೊಡ್ತಾ ಇದ್ದೀರಾ?
ಸರ್. ನೋಡಿ, ಎಲ್ಲರೂ ಆಫರ್ ಆಫರ್ ಅಂತ ಆಫರ್ ಹಿಂದೆ ಬೀಳ್ತಾ ಇದಾರೆ, ಗುಣಮಟ್ಟ ಯಾರು ನೋಡ್ತಾ ಇಲ್ಲ.
ಹೌದು,
ಇವತ್ತು ಆಫರ್ ಕೊಡ್ಬೇಕು ಅಂದ್ರೆ ಗುಣಮಟ್ಟ ಕಡಿಮೆ ಮಾಡೇ ಕೊಡ್ಲಿಕ್ಕೆ ಸಾಧ್ಯ. ಈಗ ಯಾರೇ ಆದ್ರೂ ಕಮ್ಮಿ ರೇಟಿಗೆ ಕೊಡ್ತೀನಿ ಅಂದ್ರೆ ಕಡಿಮೆ ಮಾಡ್ಲಿಕ್ಕೆ ಕೊಡಕ್ ಸಾಧ್ಯ ಬಿಟ್ರೆ ನಿಮ್ಗೆ ಆಫರ್ ಅಲ್ಲಿ ಅಂತ
ನೋಡಿ ಸರ್, ಚೆನ್ನಾಗಿ ಹೋಗ್ತಾ ಇದೆ, ಕಳೆ ಎಲ್ಲ ತೆಗಿಬೋದು ಆರಾಮ, ಕಳೆ
ಕಳೆ ಒಂಚೂರು ಉಳಿಯಲ್ಲ
ಯಾವ್ದನ್ನು ಮೋಸ ಹೋಗದಂಗೆ.
ಒಂಚೂರು ಉಳಿಯಲ್ಲ.
ಸರ್ ಗುಣಮಟ್ಟ ಇದ್ರಲ್ಲಿ.
ಸರ್ ಜಪಾನ್ ಟೆಕ್ನಾಲಜಿ ನಾವು ಕಾರ್ಬೊರೇಟರ್ ಹಾಕ್ಸಿದೀವಿ.
ಓಕೆ
ಏರ್ ಫಿಲ್ಟರ್ ಕೂಡ ಅದೇ ಟೆಕ್ನಾಲಜಿ ಇರುತ್ತೆ.
ಓಕೆ
ಮತ್ತೆ ಟ್ಯಾಂಕು ನಿಮ್ಗೆ ಇಂಜಿನ್ ತುಂಬಾನೇ ಕ್ವಾಲಿಟಿ ಇರುತ್ತೆ. ಅದಾದ್ಮೇಲೆ ನಿಮಗೆ ಸಾಲಿಡ್ ಟೈರ್ ನ ಹಾಕ್ಸಿದೀವಿ ಸರ್.
ಓ ಕಲ್ಲಲ್ಲಿ ಎಲ್ಲಿ ಹೋಗ್ಲಿ ಏನು ಆಗಲ್ಲ.
ರೈತರು ನೀವು ಕಲ್ಲಲ್ಲಿ ಮಳ್ಳಲ್ಲಿ ಎಲ್ಲಾದ್ರೂ ಹೋಗ್ಲಿ ಸರ್, ಲೈಫ್ ಟೈಮ್ ಲೈಫ್ ಟೈಮ್ ನೀವು ಮತ್ತೆ ಟೈರು ಟ್ಯೂಬ್ ಮತ್ತೆ ಮಾತಾಡಂಗೇ ಇಲ್ಲ.
ಅದ್ರ ಜೊತೆ ಎರಡು ಕೊಡ್ತೀರಾ?
ಹೌದು ಸರ್, ಇದು ಇದ್ರ ಜೊತೆ ನಮಗೆ ನಾಲ್ಕು ಸೆಟ್ ರೋಟ್ರು ಕೊಡ್ತೀವಿ.
ಓಕೆ
ಇದರಲ್ಲಿ ನಾವು ಮಲ್ಟಿಪರ್ಪಸ್ ಆಪ್ಷನ್ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಲಿಕ್ಕೆ ಆಪ್ಷನ್ ಇದೆ.
ಓಕೆ
ಏನಪ್ಪಾ, ನಿಮ್ಮ ರೈತರಾದವರು ಎರಡಡಿ ಮೂರಡಿ ನಾಲ್ಕಡಿ ಎಷ್ಟು ಬೇಕಾದ್ರೆ ಅಷ್ಟಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೊಡೆಯುವಂತ ಮಿಷಿನ್ ಸರ್.
ಓಕೆ ಓಕೆ ಹ್ಮ್ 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 ಆರಾಮಾಗಿ
ನಿಮ್ಗೆ ಎಲ್ಲಾ ಬೆಳೆಗೆ ತರಕಾರಿ ಅಡಿಕೆ, ತೆಂಗು ಯಾವುದೇ ರೀತಿ ಬೆಳೆಯಲ್ಲಿ ಪವರ್ ವಿಡರ್ ಯೂಸ್ ಮಾಡ್ಬೋದು.
ನೋಡಿ ಸರ್, ಚೆನ್ನಾಗಿ ಹೋಗ್ತಾ ಇದೆ, ಕಳೆ ಎಲ್ಲ ತೆಗಿಬಹುದು ಆರಾಮಾಗಿ,
ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು,
ಎಲ್ಲಾ ತರದ ಮಣ್ಣಲ್ಲೂ ಯೂಸ್ ಮಾಡ್ಬೋದು.
ಒಂಚೂರು ಉಳಿಯಲ್ಲ, ಒಂಚೂರು ಉಳಿಯಲ್ಲ.
ಎಲ್ಲಾ ತರ ಮಣ್ಣಲ್ಲಿ.
ಹೌದು, ಎಲ್ಲ ನಿಮ್ಗೆ ಟೂ ಫೀಟ್ ಕುಂಟೆ ಆಗಿರ್ಬೋದು, ಮತ್ತೆ ರಾಗಿಯಲ್ಲಿ ಜೋಳದಲ್ಲಿ ಎಡೆ ಕುಂಟೆ ಹೊಡಿಲಿಕ್ಕೆ ಯೂಸ್ ಮಾಡ್ತಾರೆ ಸರ್.
ಓಕೆ
ಇದು ತುಂಬಾನೇ ಅನುಕೂಲ ಆಗುತ್ತೆ.
ಓಕೆ ಹೌದು.
ಅದಾದ್ಮೇಲೆ ತರಕಾರಿ ಬೆಳೆಗಳಲ್ಲಿ ಮಣ್ಣು ಎರ್ಸೋದಕ್ಕೆ, ಮತ್ತೆ ನೇಗ್ಲು, ಇದಕ್ಕೆ ಗೇಜ್ ವೀಲು, ಇದೆಲ್ಲ ಎಕ್ಸ್ಟ್ರಾ ತಗೋಬೇಕು.
ಓಕೆ
ಇದ್ರ ಜೊತೆ ಬಂದ್ಬಿಟ್ಟು ಈಗ ಆಫರ್ ಎಲ್ಲ ಕೊಡೋದ್ರ ಬದಲು ಗುಣಮಟ್ಟದ ಮೇಲೆ ನಾವು ಕೊಡೋದಕ್ಕೆ ಹೋಗ್ತಾ ಇರೋದ್ರಿಂದ ಇದನ್ನ ನಾವು ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ನಲ್ವತ್ ಸಾವಿರ ಇದೆ. ಚಾನಲ್ ಮುಖಾಂತರ ಬಂದವ್ರಿಗೆ ಒಂದು ಸಾವಿರ ಡೈರೆಕ್ಟ್ ಡಿಸ್ಕೌಂಟ್ ಮಾಡ್ಬಿಟ್ಟು ಮೂವತ್ತೊಂಬತ್ತು ಸಾವಿರಕ್ಕೆ ನಾವು ನಿಮ್ಮ ಮುಖಾಂತರ ಆಲ್ ಓವರ್ ಕರ್ನಾಟಕ ಎಲ್ಲರಿಗೂ ಕಳಿಸ್ಕೊಡ್ತಾ ಇದೀವಿ.
ಓಕೆ ಬನ್ನಿ ಸರ್, ಪ್ರಾಕ್ಟಿಕಲ್ ಆಗಿ ಮಾಡೋಣ.
ಓಕೆ
ಹಾ ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಹಾ ನಮಸ್ಕಾರ ಸರ್, ಚೆನ್ನಾಗಿ ಸರ್.
ಓಕೆ ಸರ್, ಈಗ ಪವರ್ ವಿಡರ್ ತಗೊಂಡಿರಿ, ಯಾವ ತರ ಅನ್ಸ್ತಾ ಇದೆ, ಹೆಂಗ್ ಸರ್ ಇದ್ರದ್ದು?
ಹಾ ಸರ್, ಇದು ನಾವು ಇದರಲ್ಲಿ ನೋಡ್ತಾ ಇದ್ವಿ ಯೂಟ್ಯೂಬಲ್ಲಿ.
ಹಾ
ಯೂಟ್ಯೂಬಲ್ಲಿ ನೋಡಿದಾಗ ಇದು ತಗೋಬೇಕು ಅಂತ ನಮ್ಮ ಮನ್ಸಿಗೆ ಅನಿಸ್ತು.
ಓಕೆ
ಒಂದೆರಡು ಸಾರಿ ಇವ್ರ ಹತ್ರ ಹೋಗಿ ನೋಡಿದೀವಿ, ಎಲ್ಲ ಮಿಷಿನ್ ತಗೊಂಬಂದಿದ್ವಿ.
ಹಾ
ಅದ್ರ ಮೇಲೆ ಇದನ್ನ ನೋಡಿದ್ವಿ, ಈ ತರ ಸ್ಪ್ರಿಂಗು ಈ ತರ ಇರ್ಲಿಲ್ಲ.
ಹ್ಮ್ ಸ್ಪ್ರಿಂಗ್, ಹಾ ಸಸ್ಪೆನ್ಷನ್,
ಹಾ ಇದು ಈ ತರ ಇರ್ಲಿಲ್ಲ ಇದು.
ಹಾ
ಹಂಗೆ ವಾಪಸ್ ಬಂದಿದ್ವಿ. ಮತ್ತೊಂದೆರಡು ಸಾರಿ ಹೋಗಿ ನೋಡಿದಾಗ ಈ ತರ ಇತ್ತು, ಸಸ್ಪೆನ್ಸ್ ಸ್ಪ್ರಿಂಗ್ ಇತ್ತು.
ಸಸ್ಪೆನ್ಷನ್ ಸ್ಪ್ರಿಂಗ್ ಇರೋದು. ಓಕೆ
ಆ ನಮ್ದು ಒಂದ್ ನಾಲ್ಕು ಎಕರೆ ಜಮೀನಿದೆ.
ಓಕೆ ಏನೇನ್ ಹಾಕಿದ್ದೀರಾ ಜಮೀನಲ್ಲಿ?
ಜಮೀನಲ್ಲಿ ನಾವೇನು ಹಾಕಿ ಸೊಪ್ಪೆ, ಅಡಿಕೆ, ತೆಂಗು, ರಾಗಿ ಹಾಕಿದೀವಿ.
ಹ್ಮ್
ಇದು ಒಂದ್ ಎಕರೆಗೆ.
ಹಾ
ಅಲ್ಲೊಂದು ಮೂರ್ ಎಕರೆ ತೋಟ ಮಾಡಿದೀವಿ.
ಓಕೆ
ಹಂಗಾಗಿ ಇದನ್ನ ನಮಗೆ ಸಾಕು ಅಂತೇಳಿ ರೈತರಿಗೆ, ಸಣ್ಣ ರೈತರಿಗೆ ಸಾಕಾಗುತ್ತೆ ಅಂತೇಳಿ ತಗೊಂಬಂದಿದ್ದೀವಿ ಸರ್.
ಓಕೆ ಸರ್, ಈಗ ಹೊಸ ಮಾಡಲು ಯಾವ ತರ ಸರ್ ನಿಮ್ಗೆ ಹೆಲ್ಪ್ ಆಗಿದೆ?
ಹೊಸ ಮಾಡಲ್ ಅಂದ್ರೆ ಸರ್, ಇದು ಶೇಕ್ ಅಬ್ಸರ್ವ್ ಕೊಟ್ಟಾರೆ ಈ ತರ.
ಹಾ ಹಾ
ಆ ಶೇಕ್ ಅಬ್ಸರ್ವ್ ಇಂದ ನಮಗೆ ಕೈ ಯಾವ ನೋವಾಗಲ್ಲ.
ಹಾ
ಮುಂಚೆ ಇದ್ದದ್ದು ಶೇಕ್ ಅಬ್ಸರ್ವ್ ಇರ್ಲಿಲ್ಲ, ಈ ತರ ಶೇಕ್ ಆಗ್ತಿರ್ಲಿಲ್ಲ, ಅದು ಶರೀರವನ್ನ ನಡಗ್ಸೋದು.
ಓಕೆ ಓಕೆ ಮೈ ಕೈ ಎಲ್ಲ ಬೇನೆ ಆಗ್ತಿತ್ತು
ಈಗ ಇದು ಚೆನ್ನಾಗಿದೆ. ಹಾ ಈಗ ಇದು ಇದು ಇದರಿಂದ ಮೈಕೈ ಮೈಕೈ ನೋವು ಆಗ್ತಾ ಇಲ್ಲ.
ಸಸ್ಪೆನ್ಷನ್ ಕೊಟ್ಟಿರೋದ್ರಿಂದ. ಏನು ರೈತರಿಗೆ ಯಾವ ತರ ಅನುಕೂಲ ಸರ್ ಇದನ್ನ?
ಸರ್, ನೀವೇ ನೋಡಿದ್ರಲ್ಲ, ಈಗ ನೀವೇ ನೋಡಿದ್ರಲ್ವಾ, ಇದು ನಾವು ಎಡೆಕುಂಟೆ ಹಾಕಿರತಕ್ಕಂತ ಒಂದು ಯಂತ್ರ.
ಓಕೆ
ಈ ಪವರ್ ವೀಡರ್ಗೆ ಎಡೆಕುಂಟೆನ ಆಡ್ ಮಾಡಿದ್ವಿ.
ಓಕೆ
ಈ ಒಂದು ಮಿಷಿನ್ ಇಂದ ನೀವು ಎತ್ತಿನ ಅವಶ್ಯಕತೆ ಇಲ್ದಲೆ, ಎತ್ತಿನ ಅವಶ್ಯಕತೆ ಬೇಕೇ ಬೇಕಾಗಿತ್ತು ಎಡೆಕುಂಟೆ ಹೊಡೆಯಕ್ಕೆ. ಯಾಕೆಂದ್ರೆ ಇದು ಹತ್ತು ಇಂಚು ಹನ್ನೆರಡು ಇಂಚು ಸಾಲು, ಹತ್ತು ಇಂಚು ಹನ್ನೊಂದು ಇಂಚು ಸಾಲಲ್ಲಿ ನಾವು ಎಡೆಕುಂಟೆ ಹೊಡೆಯ ಎಡೆ ಕಳೆ ಕಳೆಯಕ್ ಆಗ್ತಿರ್ಲಿಲ್ಲ.
ಓಕೆ ಹೌದು.
ಆ ಉದ್ದೇಶದಿಂದ ಇದೊಂದು ಎಡೆಕುಂಟೆನ ನಾವು ಆಡ್ ಮಾಡ್ಕೊಂಡು ಈ ಎಡೆಕುಂಟೆ ಸಹಾಯದಿಂದ ನಾವು ರಾಗಿ ಆಗ್ಲಿ ಹತ್ತಿ ಆಗ್ಲಿ ನಿಮ್ಗೆ ಯಾವುದೇ ಎನಿ ಒಂದ್ ಬೆಳೆ, ರಾಗಿ, ಜೋಳ, ಭತ್ತೆ ಯಾವ್ದನ ಇರ್ಲಿ, ಅಡೆ ಎಡೆಕುಂಟೆ ಹಾಕೊಂಡು ನೀವು ನೀಟಾಗಿ ಹರ್ಕೋಬಹುದು.
ಓಕೆ ಜೋಳ, ಭತ್ತ, ರಾಗಿ ಯಾವುದೇ ಇರಲಿ. ಓಕೆ ಸರ್, ಎಲ್ಲ ಈಗ ಬ್ಲಾಕ್ ಮಣ್ಣು ಇರುತ್ತೆ ಕೆಲವೊಂದ್ ಕಡೆ.
ಏನಪ್ಪ ಎಲ್ಲಾ ತರದ ಮಣ್ಣನ್ನು ಮಾಡ್ಬೋದು ಸರ್. ನೀವು ಕಲ್ಲು ಒಂದಿಲ್ಲ ಅಂದ್ರೆ, ಕಲ್ಲಿದ್ರೆ ಆಗಲ್ಲ, ಅದೊಂದು ನಾನು ಓಪನ್ ಆಗಿ ಹೇಳ್ತೀನಿ, ಕಲ್ಲಿದ್ರೆ ಆಗಲ್ಲ.
ಹಾ ಹಾ
ಕಲ್ಲಿಲ್ದಲೆ ನೀವು ಯಾವ ಭೂಮಿ ಆದ್ರೂ ಆರಾಮ್ಸೆಯಾಗಿ ಮಾಡ್ಕೋಬಹುದು. ಈ ತರ ಎಡೆಕುಂಟೆ ಅಟ್ಯಾಚ್ಮೆಂಟ್ ನೀವು ಎಕ್ಸ್ಟ್ರಾ ಹಾಕೊಂಡಂಗೆ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬಹುದು. ಅದ್ರ ಜೊತೆ ನೋಡಿ ಸರ್ ನೀವು
ಓಕೆ ಈಸಿಯಾಗಿ ಇಷ್ಟೇ ಸಿಂಪಲ್, ಆರಾಮಾಗಿ ಹೋಗ್ಬೋದಲ್ವಾ? ಓ ಯೋಚನೆ ನೋಡಿ, ಎಡೆ ಕುಂಟ್ರೆ ಹೆಂಗ್ ಹೋಗ್ತಾ ಇದೆ.
ಈಗ ಈಗ ರೈತ ಸರ್, ಈಗ ನಾವು ಏನು ಎಡೆಕುಂಟೆ ಹೊಡೆದಿದ್ ನೋಡಿದ್ವಿ. ನಾನು ಅವಾಗ್ಲೇ ನಿಮ್ಗೆ ಶೋರೂಮ್ ಅಲ್ಲೂ ಹೇಳಿದ್ದೇನೆ, ಸಸ್ಪೆನ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಫೀಲ್ಡ್ ಅಲ್ಲಿ ತೋರಿಸ್ತೀನಿ ಅಂತ ಹೇಳಿ.
Okay
ನೋಡಿ ಸರ್, ಈಗ ಸಸ್ಪೆನ್ಷನ್ ಪ್ರಾಕ್ಟಿಕಲ್ ಡೆಮೋ ಈಗ ಗೊತ್ತಾಗುತ್ತೆ ನೋಡಿ ಸರ್.
suspension.
ಹೌದು ನೋಡಿ ಸರ್, ಈಗ ಇದೇನ್ ಪ್ರೆಷರ್ ಏನಿರುತ್ತೆ ಆ ವೈಬ್ರೇಷನ್ ನಮ್ಗೆ ಅಲ್ಲೇ ಹೋಗ್ತಾ ಇದೆ, hand ವರ್ಗೂ ಬರಲ್ಲ.
Okay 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 hand work ಬರಲ್ಲ, ಇಲ್ಲೇ ಮೇಲೆ ಕೆಳಗೆ ಆಗುತ್ತೆ.
ಹೌದು ಹೌದು ಹೌದು
ಓ ಅಲ್ಲೇ ಆಗುತ್ತೆ ವೈಬ್ರೇಶನ್ ಆಗಲ್ಲ ಮೇಲೆ.
ಹೌದು ಹೌದು, ವೈಬ್ರೇಷನ್ ನಮಗೆ ನಮ್ಮ ಕೈವರೆಗೂ ವೈಬ್ರೇಷನ್ ಬರಲ್ಲ
ಹಾ, ಬರಲ್ಲ, ಕೈವರೆಗೆ ಬರಲ್ವಾ?
ಬರಲ್ಲ.
ಅಲ್ಲೇ ಕೆಳಗಡೆಯಿಂದಲೇ ಆಗುತ್ತೆ Suspension.
ಹೌದು, ಮೈಕೈ ನೋವಿಲ್ಲ. ಸೆಕೆಂಡ್ ಗೇರ್ ಅಲ್ಲಿ ಹೊಡಿತೀವಿ, ಸೆಕೆಂಡ್ ಗೇರ್ ಅಲ್ಲಿ. ಹೌದು ನೋಡಿ, ನಿಮ್ಗೆ ಏನೇನ್ ನೋಡಿ, ನಮ್ ಕೈ ಕೈ ನೋಡಿ ನಮ್ದು ಅದೇನೇ ವೈಬ್ರೇಷನ್ ಬಂದ್ರು ಕೂಡ ಕೆಳಗಡೆ ಕೆಳಗಡೆನೆ ಹೋಗ್ಬಿಡುತ್ತೆ ನಿಮ್ಗೆ.
ಏನಾಗಲ್ಲ.
ಆರಾಮ್ಸೆ ಆಗಿ, ಆರಾಮ್ಸೆ ಫುಲ್ ಆರಾಮ ಸರ್. ನೀವು ನೋಡ್ಬೋದು,
ಆಳ ಹೋಗಿದೆ ಸರ್ ಇದು.
ಭೂಮಿ ಎಷ್ಟು ಹದವಾಗಿ ಇಟ್ಕೊಂತೀರೋ ಅಷ್ಟು ಹದವಾಗಿ ನೀವು ಉಳುಮೆ ಮಾಡ್ಬೋದು ಸರ್.
ಹಾ, ಆರಾಮಾಗಿ
ಹೌದು, ಎಲ್ಲಿ ಬೇಕಾದ್ರೆ ತಿರುಗಿಸ್ಬೋದು.
ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಸೊ ಹೆಂಗ್ ಅನಿಸ್ತಾ ಇದೆ ಸರ್ ಮಷಿನ್ ಬಗ್ಗೆ ಇಲ್ಲಿ ಆ ರೈತರಿಗೆ ಏನಂತ ಹೇಳ್ತಾರೆ?
ಸರ್ ಸರ್ ನಮ್ಮಲ್ಲಿ ಒಂದು ನಾಲ್ಕು ಎಕರೆ ಜಮೀನಿತ್ತು. ಪಕ್ಕದವ್ರು ತಗೊಂಬಂದಿದ್ದು ನೋಡಿ ನಾವು ಒಂದು ತಂದ್ರೆ ಆಗುತ್ತೆ ಅಂತೇಳಿ ನಾವು ಒಂದು ನೋಡೋಣ, ನಮ್ದೊಂದು ನಾಲ್ಕು ಎಕರೆ ಜಮೀನಿದೆ, ಸಾಕಾಗುತ್ತೆ.
ಹಾ,
ಎತ್ತು ಕಟ್ಕೊಂಡು ಅವನ್ನೆಲ್ಲ ಸಾಕೋದು ಕಷ್ಟ ಈ ಕಾಲದಾಗೆ. ಹಂಗಾಗಿ ತಗೊಂಬಂದು ಹೊಡಿತಾ ಇದೀವಿ. ಚೆನ್ನಾಗಿ ಬಾಳಿಕೆ ಬರ್ ಚೆನ್ನಾಗಿ ಬ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ.
ಎಲ್ಲಾ ಟೈಪ್ ಚೆನ್ನಾಗಿ ಬರ್ತಾ ಇದೆ, ರೋಟ್ರ್ ಆಗಿರ್ಬೋದು, ನೇಗಿಲಾಗಿರ್ಬೋದು, ಕುಂಟೆ. ಓಕೆ
ಎಲ್ಲದನ್ನೂ ಯೂಸ್ ಮಾಡ್ಬೋದು, ಪ್ರತಿಯೊಬ್ಬರು ತಗೊಂಡು ಯೂಸ್ ಮಾಡ್ಬೋದು.
ಓಕೆ, ರೈತರಿಗೆ ಆರಾಮಾಗಿ ಆಯಾಸ ಇರ್ಲಾರ್ದಂಗೆ ಕೆಲಸ ಮಾಡ್ಬೋದು, ಮಹಿಳೆಯರನ್ನು ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ರೈತರು ಆರಾಮ ಆರಾಮಾಗಿ ಕೆಲಸ ಮಾಡ್ಬೋದು. ಹೌದು, ಎಲ್ಲ ಎಲ್ಲರೂ ಪ್ರತಿಯೊಬ್ಬರು ಹೊಡಿಬೋದು, ಮಕ್ಕಳಿಂದ ಹಿಡಿದು ಎಲ್ಲರೂ ಹೊಡಿಬೋದು.
ಓಕೆ ಓಕೆ ಸರ್, ರೈತರಿಗೆ
ನೋಡಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನ ತರಿಸಿ ಮಾಡ್ತಿರೋದ್ರಿಂದ ನಿಮಗೆ ತುಂಬಾನೇ ಅನುಕೂಲ ಆಗಿದೆ. ಆದಷ್ಟು ಬೇಗ ನೀವು ಸಾಧ್ಯವಾದಷ್ಟು ತಗೊಂಡು ಕರೆ ಮಾಡಿ. ಗೊತ್ತಾಗ್ಲಿಲ್ವಾ ನಿಮಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ, ಡ್ಯೂಟಿ ಟೈಮಿಂಗ್ಸಲ್ಲಿ ಫೋನ್ ಮಾಡಿ ದಯಮಾಡಿ. ಯಾಕೆಂದರೆ ನಾರ್ಮಲ್ ಟೈಮಲ್ಲಿ ಏನಾದ್ರು ಬ್ಯುಸಿ ಇದ್ದಾಗ ಫೋನ್ ಎತ್ತಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಬೇಡಿ. ಹಂಗೇನಾದ್ರು ನಿಮಗೆ ಅವಶ್ಯಕತೆ ಇತ್ತು ಅಂತಂದರೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ, ನಾವು ನಿಮಗೆ ಕಳಿಸ್ಕೊಡೋ ಅಂತ ವ್ಯವಸ್ಥೆ ಮಾಡ್ತೀವಿ. ವಿತ್ತು ಲೋನ್ ಫೆಸಿಲಿಟೀಸ್ ಇರುತ್ತೆ, ಆಫರ್ ಇರುತ್ತೆ, ಗ್ಯಾರಂಟಿ ಇರುತ್ತೆ, ವಾರಂಟಿ ಇರುತ್ತೆ. ಹೇಳಲಿಕ್ಕೆ ಕೇಳಲಿಕ್ಕೆ ನಾವು ಇರ್ತೀವಿ. ನೀವು ಅದ್ರ ಬಗ್ಗೆ ಏನು ಭಯ ಪಡ್ದರೆ ಅವಶ್ಯಕತೆ ಇರತಕ್ಕಂಥವ್ರು ಪವರ್ ವಿಡರ್ನ ಖರೀದಿ ಮಾಡಿ. ಮೇಯ್ನ್ ಏನಪ್ಪ ಅಂದರೆ ಭೂಮಿ ಹದ ಮಾಡ್ಕೋಬೇಕು, ಕಲ್ಲಿರ್ಬಾರ್ದು. ಇಷ್ಟಿದ್ರೆ ಪವರ್ ವಿಡರಲ್ಲಿ ನೂರಕ್ಕೆ ನೂರು ಕೆಲಸ ಆಗುತ್ತೆ.
ಓಕೆ ಸರ್, thank you, ನಮಸ್ತೆ.
Thank you, ನಮಸ್ತೆ.
Thank you.